ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಇದು ಯಾವುದು ಅಂದ್ರಲ್ಲ,
ಶಾಂತಿಧಾಮ.
ಸಂಗಮ ಸಂಗಮದ ಹತ್ರ ಇರುವ ಕನಕಪುರ ತಾಲೂಕು ಸಂಗಮ ಹತ್ರ ಇರುವ ಶಾಂತಿಧಾಮ ಗುರುಕುಲಕ್ಕೆ ಬಂದಿದ್ದೇವೆ. ಇದು ಪ್ರಾಚೀನ ಗುರುಕುಲದ ಶಿಕ್ಷಣ ಹೇಗಿತ್ತು ಅದೇ ಮಾಡಲಲ್ಲಿದೆ. ಟೋಟಲ್ ಒಂದು ನಲವತ್ತು ಎಕರೆಯಲ್ಲಿದೆ. ಇಲ್ಲಿ ರಾ ದೇಶದ ಬೇರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಇಲ್ಲಿ ಇಲ್ಲಿ ಗುರುಕುಲದಲ್ಲಿ ಶಿಕ್ಷಣ ಪಡಿತಾ ಇದ್ದಾರೆ. ಇಲ್ಲಿ ಶಿಕ್ಷಣ ಹೇಗಿದೆ, ಇದು ಯಾವ ಥರ ನಡೆಸ್ತಾ ಇದ್ದಾರೆ, ಇದನ್ನೆಲ್ಲದರ ಬಗ್ಗೆ ಇಲ್ಲಿ ಆಡಳಿತ ಮಂಡ ಮಂಡಳಿಯವರ ಹತ್ರ ಮತ್ತು ಮಕ್ಕಳ ಹತ್ರ ಮಾತಾಡುವ, ಅಲ್ಲಿ ಏನಿದೆ ಈ ಗುರುಕುಲದಲ್ಲಿ ಏನೇನು ಶಿಕ್ಷಣ ಕಲಿಸ್ತಾ ಇದ್ದಾರೆ ಎಂಬುದನ್ನು ಕುರಿತು ಒಳಗಡೆ ಹೋಗಿ ನಾವು ವಿಡಿಯೋ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ವೀಕ್ಷಿಸಿ. ಈ ಮಕ್ಕಳಿಗೆ ಸೆಟ್ ಆಗುತ್ತಾ ಬೇಗ ಕಲರ್ ಫೈಟ್?
ಸೆಟ್ ಆಗೋದು ಅಂದ್ರೆ ಇದು ಒಂದು ವಿದ್ಯೆ ಹಾಗೆ.
ಹಾಂ,
ಆ, ಯಾವುದೇ ಒಂದು ವಿದ್ಯೆ ಕಲಿಯಕ್ಕೆ ಸಮಯ ತಗೊಳತ್ತಲ್ಲ.
ಸಮಯ ತಗೊಳುತ್ತೆ.
ಇದು ಬೇಸಿಕ್ ಇಂದ ನಾವು ಹೇಗೆ ಒಂದು ವೇದ ಇರ್ಬೋದು ಅಥವಾ ಒಂದು ಭಾಷೆ ಇರ್ಬೋದು, ಅಕ್ಷರಗಳಿಂದ ಕಲಿಯುವ ಹಾಗೆ ಕಳರಿಪಯಟ್ಟು ಸಹ ಹಾಗೆ ಬೇಸಿಂದಾನೇ ಮಾಡ್ತಾರೆ. ಎಲ್ಲ ಮಕ್ಕಳು ಮಾಡೋದಕ್ಕೆ ಸಾಧ್ಯ ಇದೆ.
ಇದು ಟೋಟಲ್ ಎಷ್ಟು ವರ್ಷ ಟೈಮ್ ತಗೊಳತ್ತೆ ಕಂಪ್ಲೀಟ್ ನಾನು ಕಲರ್ ಫೈಟ್ ಕಲಿಬೇಕಂದ್ರೆ? ಎಷ್ಟು ವರ್ಷ ಟೈಮ್ ತಗೊಳುತ್ತೆ ಮಕ್ಕಳಿಗೆ?
ಎರಡು ವಿಷಯ. ಒಂದು, ಕಳರಿಪಯಟ್ಟಿನಲ್ಲಿ ನಾನು ಎಲ್ಲವನ್ನೂ ಕಲ್ತಿದ್ದೀನಿ ಅನ್ನೋ ತರ ಯಾರು ಹೇಳ್ಕೊಳಕ್ಕಾಗಲ್ಲ.
ಹಾಂ ಹಾಂ
ಒಂದು ಮಟ್ಟಿಗೆ ನಮಗೆ ಒಂದು ಮಾಸ್ಟ್ರಿ ಇದೆ ಎಲ್ಲ ಕ- ಕ- ಕಳರಿಪಯಟ್ ಕಲೆಯಲ್ಲಿ ಇರುವ ಬೇರೆ ಬೇರೆ ಭಾ- ವಿಭಾಗಗಳಲ್ಲಿ. ಅಂದ್ರೆ ಅಷ್ಟು ಮಟ್ಟಿಗೆ ಹೋಗ್ಬೇಕಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಒಬ್ಬರಿಗೆ ಆಗುತ್ತೆ.
ಹದಿನೈದರಿಂದ ಇಪ್ಪತ್ತು ವರ್ಷ ಬೇಕು.
ಅಂದ್ರೆ ಒಂದು ದಿವ ದಿವಸ ಏಳರಿಂದ ಎಂಟು ಗಂಟೆ ಆ, ದಿನನಿತ್ಯ ಅಭ್ಯಾಸ ಮಾಡೋರ್ಗೆ ಹದಿನೈದರಿಂದ ಇಪ್ಪತ್ತು ವರ್ಷ ತಗೊಳುತ್ತೆ.
ಹಾಂ, ಭಾಳ ಲಾಂಗ್ ಟೈಮ್ ತಗೊಳುತ್ತೆ. ಆದರೆ ಮಕ್ಕಳಿಗೆ ಮಾತ್ರ ಒಂದೂವರೆ ಗಂಟೆ ಎರಡು ಗಂಟೆ ರೆಗ್ಯುಲರ್ ಆಗಿ ಮಕ್ಕಳಿಗೆ.
ಇದು ಒಂದು ಮನುಷ್ಯನಿಗೆ ನೂರ ಇಪ್ಪತ್ತು ವರ್ಷ ಆಯುಸ್ಸು ಇರುವ ಹಾಗೆ ನಾವು ಅನ್ಕೊಂಡ್ರೆ ಅದಕ್ಕೆ ಹೇಗೆ ನಮ್ಮ ಶರೀರ, ನಮ್ಮ ಮನಸ್ಸು, ನಮ್ಮ ಶಕ್ತಿಯನ್ನ ತಯಾರ್ಪಡಿಸ್ಕೋಬೇಕು ಅನ್ನೋದಕ್ಕೆ ಆ, ಕಳರಿಪಯಟ್ಟಿನಲ್ಲಿ ಎಲ್ಲ ಸಿಸ್ಟಮ್ಸ್ ಇದರಲ್ಲಿ ಇದೆ. ಹಾಗಾಗಿ ಒಂದು ಅಭ್ಯಾಸ ಮಾಡಿ ಅದಕ್ಕೆ ಮಾಸ್ಟ್ರಿ ಬಂದು ಒಂದು ಕಳರಿಪಯಟ್ಟಲ್ಲಿರೋ ಬೇರೆ ಬೇರೆ ವಿಭಾಗಗಳು, ಮೇಯ್ತಾರಿ, ಕೋಲ್ತಾರಿ, ಅಂಗತಾರಿ, ಅಂದ್ರೆ ಫಸ್ಟ್ ಬಾಡಿಯನ್ನ ಬಳಸಿ ಮಾಡುವ ಅಭ್ಯಾಸ, ನಂತರ ವುಡನ್ ವೆಪನ್ಸ್ ಬಳಸೋದು, ನಂತರ ಮೆಟಲ್ ವೆಪನ್ಸ್ ಅನ್ನ ಬಳಸಿ ಬೇರ್ ಹ್ಯಾಂಡ್ ಕಾಂಬ್ಯಾಟ್ಗೆ ಹೋಗಿ ಆ ಮರ್ಮ ಅಂತ ಕಲಿಯುವವರೆಗೂ ಸಮಯ ತಗೊಳುತ್ತೆ.
ಆದರೆ ಇಲ್ಲಿ ಈ ಮಕ್ಕಳು ಏಳು ವರ್ಷ ಇಲ್ಲಿ ಶಿಕ್ಷಣ ಮುಗಿಸಿ ಹೋಗೋದ್ರೊಳಗೆ ಒಂದು ಹಂತಕ್ಕೆ ಪ್ರಿಪೇರ್ ಆಗಿ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಂಡೆ ಪ್ರಿಪೇರ್ ಆಗಿರ್ತಾರೆ.
ಹೌದು, ಹೌದು. ಆ ಅವರನ್ನು ಸಹ ಮತ್ತೆ ಇನ್ನೊಬ್ಬರ ಆರೋಗ್ಯಕ್ಕಾಗಿ, ಅವರ ಆರೋಗ್ಯಕ್ಕಾಗಿ ಅವ್ರು ಹೇ- ಹೇಗಿರಬೇಕು ಅನ್ನೋದು ಅವರಿಗೆ ತಿಳಿ ತಿಳಿದಿರತ್ತೆ.
ಆದರೆ ಇದರಲ್ಲಿ ಸ್ವಲ್ಪ ಆಯುರ್ವೇದ ಬರ್ತಾ
ಇದರಲ್ಲಿ ಸಿದ್ಧ ಆಯುರ್ವೇದದಲ್ಲಿ ಇರುವ ಕೆಲವೊಂದು ಅಂಶಗಳು ಇದರಲ್ಲಿದೆ.
ಇದೆ ಅಲ್ವಾ?
ಆಯುರ್ವೇದ ಸಿದ್ಧ ಔಷಧಿ ಕೂಡ ಇದರಲ್ಲಿ ಇದೆ, ಇದರಲ್ಲೇ ಬರುತ್ತೆ ಅದು ಕೂಡ. ಓ, ಮಕ್ಕಳು ತುಂಬ ಚೆನ್ನಾಗಿ, ಯಾಕಂದರೆ ಈ ಒಂದು ಶಿಕ್ಷಣ ಇದೆಯಲ್ಲ, ಕಲಾರಿ ಫೈಟು ಹೊರಗಡೆ ಸಿಗೋದಿಲ್ಲ. ಕರಾಟೆ ಸಿಗುತ್ತೆ, ಕುಂಪು ಸಿಗುತ್ತೆ, ಮೂಲ ಬುನಾದಿನೇ ಕಲಾರಿ ಫೈಟ್.
ಹೌದು.
ಈ ಬುನಾದಿನಿಂದನೇ ಅದೆಲ್ಲ ಆಗಿರೋದು. ಮೂಲ ನಾವು ಬಿಟ್ಟು ಹೊರಗಡೆ ಹಿಡ್ಕೊಂಡಿದ್ದೀವಿ. ಈಗ ಹೊರಗಡೆ ಫೇಮಸ್ ಆಗಿರೋದು ಕರಾಟೆ, ಕುಂಪು, ಹಾಂ, ಅವೇ ಫೇಮಸ್ ಆಗಿರೋದು.
ಇದು ಏನಾಯ್ತು ಅಂದ್ರೆ, ಬ್ರಿಟಿಷ್ ನಮ್ಮ ದೇಶಕ್ಕೆ ಬಂದಾಗ ಅವ್ರಿಗೆ ಇದೊಂದು ಥ್ರೆಟ್ ಆಗಿತ್ತು. ಅಂದ್ರೆ ಕಳರಿ ಗೊತ್ತಿರೋರ್ನ ಅವ್ರು ಏನು ಮಾಡಕ್ ಆಗ್ಲಿರ್ಲಿಲ್ಲ, ಎಸ್ಪೆಷಲಿ ನಮ್ಮ ಸೌತ್ ಇಂಡಿಯಾದಲ್ಲಿ. ಹಾಗಾಗಿ ಇದನ್ನ ತಡೆ ಮಾಡಿದ್ರು, ಯಾರು ಹೇಳ್ಕೊಡಂಗಿಲ್ಲ, ಯಾರು ಅಭ್ಯಾಸನೂ ಮಾಡಂಗಿಲ್ಲ ಅಂತ.
ಬ್ಯಾನ್ ಮಾಡಿದ್ರು.
ಹಾಗಾಗಿ ಒಂದು ಇನ್ನೂರು ಮುನ್ನೂರು ವರ್ಷ ಇದು ಕಡಿಮೆ ಆಗ್ಬಿಡ್ತು ಆ ಒಂದೇ ಕಾರಣದಿಂದ.
ಹ್ಞೂ
ಇಲ್ಲದಿದ್ರೆ ನಮ್ಮ ದೇಶದಲ್ಲಿ ಎಲ್ಲರಿಗೂ ಇದು ಒಂದು ಕರ್ನಾಟಿಕ್ ಮ್ಯೂಸಿಕ್ ತರ ಎಲ್ಲರಿಗೂ ಇದು ಗೊತ್ತಿರೋದು. ಆದ್ರೆ ಈಗೀಗ ನಿಧಾನಕ್ಕೆ ಮುಂದೆ ಬರ್ತಿದೆ. ಈ ನಮ್ಮ ಸಂಸ್ಥೆ ತರ ಪ್ರೋತ್ಸಾಹಿಸೋ ಕಡೆ ಇದು ಬೆಳೀತಾ ಬರ್ತಿದೆ.
ಅಂದರೆ ಈಗ ನಮಗಿಲ್ಲಿ ಮೂಲ ಕಲಿಸುವಂಥ ಟೀಚರ್ ಬರೋದು ಕೇರಳ ಕಡೆಯಿಂದನೇ, ಕೇರಳದಿಂದ.
ಹ್ಮ್ ಹೌದು, ಕೇರಳ ನಾನೇ ಇಲ್ಲಿ ಮೂಲ ಟೀಚರ್ ಆಗಿರೋದು.
ನೀವು ಬಂದಿದ್ದು ಕೇರಳದಿಂದನಾ?
ನಮ್ಮ ತವರೂರು ಅಂತ ಹೇಳ್ಬೇಕಂದ್ರೆ ಅದು ಕರ್ನಾಟಕ, ಬೆಂಗಳೂರೇ.
ಹಾಂ,
ಆದ್ರೆ ನನ್ನ ವಿದ್ಯೆ ಎಲ್ಲ ನಡೆದಿದ್ದು ಕೇರಳದಲ್ಲಿ.
ಓ, ಕೇರಳದಲ್ಲಿ ಕಲ್ತು ಬಂದಿದ್ದೀರಿ. ಎಷ್ಟು ವರ್ಷ ನೀವು ಪ್ರಾಕ್ಟೀಸ್ ಮಾಡಿದ್ದೀರ ಅಲ್ಲಿ?
ನಾನು ಸುಮಾರು ಈಗ ಒಂದು ಎಂಟೊಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ. ನಮ್ಮ ಗುರುಗಳಲ್ಲಿದ್ದಾರೆ, ನಾನಿನ್ನ ಕಲಿತಾನೂ ಇದ್ದೀನಿ, ಮತ್ತೆ ಇಲ್ಲಿ ಪಾಠ ಮಾಡ್ತಾನೆ.
ಓ, ಮಕ್ಕಳಿಗೆಲ್ಲ ನೀವೇ ಕಲಿಸೋದು ಕಲಾರಿನ.
ಹ್ಮ್.
ತುಂಬ ಧನ್ಯವಾದಗಳು. ನಿಮ್ಮ ಹೆಸರು ಅಂತ ಹೇಳಿ.
ನನ್ನ ಹೆಸರು ತರುಣ್ ಕುಮಾರ್.
ಅವ್ರ ಹೆಸರು ತರುಣ್ ಕುಮಾರ್ ಅಂತಂದು. ಬೆಂಗಳೂರೇ ನೀವು, ಮೂಲ ಬೆಂಗಳೂರಿನವರು.
ಹೌದು. ಹ್ಮ್
ನೋಡಿ, ಹತ್ತು ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ. ನಮಗೆ ತುಂಬ ಖುಷಿ ಆಯಿತು ಈ ವಾತಾವರಣ ನೋಡ್ತಾ ಇದ್ದರೆ. ಈ ವಾತಾವರಣದಲ್ಲಿ ಮಕ್ಕಳು ಬೆಳೆಯೋದು, ಅವರ ಸ ಇದು ವೇದಘೋಷ, ಆ ಸಿಸ್ಟಮು, ಅವರಿರೋ ಸಿಸ್ಟಮು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಇಲ್ಲಿ ಬೆಂಗಳೂರು ಹತ್ರ ಈ ಥರ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ.
ಹ್ಮ್.
ಯಾರೋ ಒಬ್ಬರು ಹೇಳಿದ್ರು ಈ ಥರ ಇದೆ ನೋಡಿ ಅಂತ. ಹಾಗೆ ನಾವು ಬಂದ್ವಿ ಹೆಜ್ಜೆ ಇಟ್ಕೊಂಡು ನೋಡುವ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ಆಧುನಿಕ ಶಿಕ್ಷಣ ಜೊತೆ ಜೊತೆಗೆ ನಮ್ಮ ಪ್ರಾಚೀನ ಶಿಕ್ಷಣ ಅಳವಡಿಸ್ಕೊಂಡು ಇಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ನಮಸ್ಕಾರ.
One two three three Go to jail. ಏ, ಒಂದ್ ನಿಮಿಷ, ಒಂದ್ ನಿಮಿಷ. ಅದೇ ಹೆಂಗಾಗತ್ತೆ ಹೇಳು? ನೀವೇ ಎರಡು ನೀವ್ ಎರಡು ಸಲ ಆಡ್ಬೋದು. ಹೌದು, ಇವಾಗ ನೀವ್ ಎರಡು ಸಲ ಆಡ್ಬೋದು. ನಾವು ರೀಸೆಂಟ್ ಆಗಿ ಜೈಲಿಗೆ ಬಿದ್ದಿದ್ದು, ಅದಕ್ಕೆ ನೀವ್ ಎರಡು ಸಲ ಆಡ್ಬೋದು.
ಚೆನ್ನಾಗಿ ಆಡ್ರಿ, ಚೆನ್ನಾಗಿ ಆಡ್ರಿ. ಮಕ್ಕಳೆಲ್ಲ ತೋರಿಸಿ, ಅರ್ಧ ಮಾಡಿಬಿಡಿ, ಅರ್ಧ ತೋರಿಸಿ. ಹ್ಞೂ, ಆ ಕಡೆ ಹೇಗೆ ಹಾಂ, ಕುಂತಾರೆ ಜೋಡಿಸಿ ಸ್ಟಾರ್ಟ್ ಮಾಡಿ. ಹಾಂ, ಚಲೋ ಮಾಡಿ. ಹ್ಞೂ, ಚಲೋ ಚಲೋ.
ಸ್ಟಾರ್ಟ್ ಮಾಡು. ಮಹೇಶ್, ಸ್ಟಾರ್ಟ್ ಮಾಡು. ಆ ಥರ ಇಟ್ಕೊಳಂಗಿಲ್ಲ.
ಹ್ಞೂ ಹ್ಞೂ ಬನ್ನಿ ಬನ್ನಿ. ಒಂದು ರೌಂಡ್ ಹಾಗೆ ಹಂಗೆ ಫೋಟೋ ಇವೆಲ್ಲ
ಎಲ್ಲ ತಿಕ್ತಾ ಇರ್ತಾವ್ರೆ.
ಪೋಸ್ ಮಾಡಿಬಿಡಿ. ಚಿಕ್ಕ ಮಕ್ಕಳು ಏನು ಏನು ನೀವು ನೋಡು, ಹತ್ರ ಹತ್ರ ಒಂದು ಸಾವಿರ ಇದಾವೆ.
ಅದೇ ಕೊಲ್ಲಾಪುರದಲ್ಲಿದೆಯಾ?
ಹಾಂ, ಕೊಲ್ಲಾಪುರ. ಒಂದು ಒಂದು ಇಪ್ಪತ್ತೈದು ಗೋವುಗಳಿದ್ದಾವೆ.
ಹೋಗಿ ಒಳಗಡೆ ಹೋಗಿ.
ಓ, ಎಷ್ಟು ದೊಡ್ಡದು ಇದೆ ಅದು.
ಈ ಕಡೆ ಈ ಕಡೆ ಬನ್ನಿ. ಇಪ್ಪತ್ತೈದು ಗೋವುಗಳಿದ್ದಾವೆ. ಹಾಂ, ಇಲ್ಲಿ ನೋಡಿ ಕಪಿಲ. ಈ ಕಡೆಗೆಲ್ಲ ವಿಡಿಯೋ ಮಾಡಿ.
ಅಲ್ಲಿ ಅಲ್ಲಿ ಕಟ್ತೀನಿ ಬಾಗಾರು.
ಈ ಕಡೆ ಬನ್ನಿ, ಈ ಕಡೆ. ಹ್ಞೂ, ಅವ್ರು ಪೂಜೆ ಮಾಡ್ತಾರೆ.
ಹಾ, ಅಲ್ಲಿ ಅಲ್ಲಿ ಕಟ್ಟ. ಏಯ್
ಅಣ್ಣ ನೋಡಿ, ಇವರು ನೋಡುಗ, ಇವರು.
ಬಾಗೌರಿ ಹೌದಾ?
ಪೂಜೆ ಅಲ್ಲಿ ಮಾಡಿಸ್ತೀರಾ?
Look at him.
ಬಾಳೆಹಣ್ಣು ತಂದಿದ್ದಾರೆ.
ಅಷ್ಟೇ ಹೌದು.
ಬಾಳೆಹಣ್ಣಿದೆ.
ಓಯ್.
ತಗೊಂಬ, ಅದೆಲ್ಲ ಆಮೇಲೆ ಕೊಡುವೆ ಪೂಜೆ ಆದ್ಮೇಲೆ.
ಇನ್ನೋಸೆಂಟ್ ಕಾಣ್ತದೆ ಮುಖ.
Look at that Nandi. <laughs> Like an elephant it is. Can you do the video?
Yeah.
Yeah, yeah.
Gauri.
Gauri Bama.
ಹೌದು, ಹೆಸರು ಎಲ್ಲ ಸೇರಿ.
ಫೋನ್ ಮಾಡೋ ಹೇಳಿದ್ರಲ್ವಾ ನಿಮಗೆ?
ಅವರ ಓಂ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ.
ಅಕ್ಕ, ಮುಂದಿನ ತಗೊಳ. ಹಾ, ಮುಂದಿನ ತಗೊಳ್ಳಿ.
ಆಚಮ್ಯ ಮೂರು ಸಲ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಚಲ್ ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣ ಪರಮಾತ್ಮನೇ ನಮಃ.
ಮೊನ್ನೆ ಇದು ಕರೆಕ್ಟ್. ಮೊನ್ನೆ ಚಿಕ್ಕದಿದ್ದದು.
ಪ್ರಣವಸ್ಯ ಪರಬ್ರಹ್ಮ ಋಷಿ ದೇವಿ ಗಾಯತ್ರಿ ಛಂದಃ ಪರಬ್ರಹ್ಮ ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ಆಪೋ ಜ್ಯೋತಿರಸಮೃತಂ ಬ್ರಹ್ಮ ಭೂರ್ಭುವಃ ಸುವರೋ ಗಂಗಾಜ್ಞ ಭಾಗೀರಥಿ ಸರ್ವೇ ತೀರ್ಥಾಃ ಅತ್ರ ಸನ್ನಿಹಿತಾಃ ಸಂತು. ವರದಮೂರ್ತಿ ಶ್ರೀಮನ್ ಮಹಾಗಣಾಧಿಪತಯೇ ನಮಃ. ಅಕ್ಷತ ಕೈಯಲ್ಲಿ ಇಟ್ಕೊಂಡಿರಿ, ಗಣಪತಿ ಧ್ಯಾನ ಮಾಡಿ. ಓಂ ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನ ರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣ. ಆ ಕಡೆನೇ ಬರೋದಾ?
ಹ್ಮ್, ಈ ಕಡೆ ಬರ್ರಿ, ಈ ಕಡೆ.
ಸರಿ ಸರಿ ಸರಿ, ನೀವು ಹೇಳಿ.
ಮಂಡದು ಇದಾಕೊಂಡಿಲ್ಲ.
ಅದು ಅದು ಹಂಗೆ ಮಾಡುತ್ತೆ, ಆ ಕಡೆ ಹೋದ್ರೆ ಈ ಕಡೆ ಮುಖ ಮಾಡುತ್ತೆ.
ಅಯ್ಯೋ ಪಾಪಮ್ಮ, ಹೌದಾ?
ಹಾ, ಇದು ಇದು ಸರಿ ಇದೆ, ಸರಿ, It's okay.
ಮೌನರಾಜ ಬಸ್ರಿ.
Come.
ಆಗ್ತದೆ ಇನ್ನೊಂದು ಹದಿನೈದು ನಿಮಿಷ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲದಾತಾರೌ ಪಾರ್ವತಿ ಪರಮೇಶ್ವರೌ ಗಣೇಶ ಸ್ಕಂದ ಸಂಯುಕ್ತ ವಂದೇ ವಾಂಛಿತ ಸಿದ್ಧಯೇ ಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪತೆ ತೇ ಹ್ರೀಕಂ ಸ್ಮರಾಮಿ. ಓಂ ಶ್ರೀ ಅಕ್ಷತ ಹಾಕಿ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ, ಶ್ರೀ ವಾಣೀಗರ್ಭಾಭ್ಯಾಂ ನಮಃ, ಶ್ರೀ ಸೀತಾರಾಮಾಭ್ಯಾಂ ನಮಃ, ಶ್ರೀ ಸತಿಪುರಂದರಾಭ್ಯಾಂ ಶ್ರೀ ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ದುರ್ಗಾಯೇ ನಮಃ, ಗಣಪತೇ ನಮಃ, ಕ್ಷೇತ್ರಪಾಲಾಯ ನಮಃ, ವಾಸ್ತುಪುರುಷಾಯ ನಮಃ. ನಿಮ್ಮ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಇಷ್ಟ ದೇವರಿಗೆ, ಮನೆ ದೇವರಿಗೆ ಎಲ್ಲ ಮನಸ್ಸಲ್ಲಿ ಸ್ಮರಣೆ ನಮಸ್ಕಾರ ಮಾಡ್ತೀವಿ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ, ಶ್ರೀ ಭಗವದ್ಬೋಧಾಯನಾದ್ಯಾಚಾರ್ಯಭ್ಯೋ ನಮಃ. ಪ್ರಾರಂಭಕಾಲಾಃ ಸುಮುಹೂರ್ತಮಸ್ತಿತಿ ಭವಂತೋ ಬ್ರುವಂತು ಪ್ರಾರಂಭಕಾಲಾಃ ಸುಮುಹೂರ್ತಮಸ್ತು. ಓಂ ವಿಷ್ಣೋಃ ವಿಷ್ಣೋಃ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯಾದಿದ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀಹರೇಃ ಶ್ವೇತವಾರಃ ವ್ಯಾಯಾಮ ಆಗುತ್ತೆ. ಶ್ವೇತವಾರಃ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತಖಂಡೆ ಭಾರತವರ್ಷೆ ಮಹಾಮೇರೋಃ ದಕ್ಷಿಣೆ ಪಾರ್ಶ್ವೆ ಶ್ರೀಮದ್ ಗೋದಾವರ್ಯಾ ದಕ್ಷಿಣೆ ತೀರೆ ಭಾಸ್ಕರ ಕ್ಷೇತ್ರೆ ಸಹ್ಯಪರ್ವತೆ ಶಾಲಿವಾರ್ಷಿಕಾಬ್ಧೆ ಅಸ್ಮಿನ್ ವರ್ತಮಾನ ಕಾಲನಾಮವರ್ಗೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರನಾಮಧೇಯ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತೌ ಮಾರ್ಗಶೀರ್ಷ ಮಾಸೆ ಕೃಷ್ಣಪಕ್ಷಾದ್ಯ ಷಷ್ಟ್ಯಾಂ ತಿಥೌ ವಾಸರಃ ವಾಸರಸ್ತು ಅದ್ಯ ವಾಸರಸ್ತು ಸ್ಥಿರವಾಸರಯುಕ್ತಾಯಾಂ ಶುಭತಿಥಿ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ದೇವಂಗುಲ ವಿಶೇಷಣ ವಿಶಿಷ್ಟಾಯಾಂ ಪುಣ್ಯಾಯಾಂ
ಅಮ್ಮ ಕೊಡ್ತೀರಿ ಬಾಳೆಹಣ್ಣು? ಆ ಹೊಸ್ಕೊಳ್ ಅವು ಹೊಸ್ಕೊಳ್ ಕೊಡ್ತೀರಿ ಬಾಳೆಹಣ್ಣು?
ಅವ್ರ ಕೈಲಿ ತಿನ್ಸೋಣ ಇರು.
ಪುಣ್ಯವಕಾಲೆ ಮಹಾಪುಣ್ಯ ಶುಭತಿಥೌ ಅಸ್ಯ ಯಜಮಾನಸ್ಯ ಗೋತ್ರೋತ್ಪನ್ನಸ್ಯ ರಾಶಿ ನಕ್ಷತ್ರ ಗೊತ್ತಾ? ಯಾವುದು?
ನಿಮ್ದು ನಿಮ್ದು ರಾಶಿ ನಕ್ಷತ್ರ ಉತ್ತರ ಭಾದ್ರ ನಕ್ಷತ್ರ ಮೀನರಾಶೌ ಜಾತಸ್ಯ ಹೆಸರು ಶ್ರೇಯಶ್ರವಣ ನಾಮಧೇಯಸ್ಯ ತಸ್ಯ ಕಾಂತಾಯಾಃ ಜನ್ಮ ನಕ್ಷತ್ರೆ ಅಶ್ವಿನಿ ನಕ್ಷತ್ರ ಮೇಷರಾಶೌ ಜಾತಾಯಾಃ ಹೆಸರು ಶ್ರೀಶ್ ನಾಮ್ನ್ಯಾಃ. ಮತ್ತೆ ಮತ್ತೆ ಮನೆಯಲ್ಲಿ ನಿಮ್ಮ ತಂದೆಯವರು
ಬಾಳೆಹಣ್ಣು ಬೇಕು ಅದಕ್ಕೆ, ಬಾಳೆಹಣ್ಣು ಕೊಡ.
ಅಸ್ಯ ಯಜಮಾನಸ್ಯ ಪಿತುಃ ತಂದೆ ಹೆಸರು.
ನನ್ನ ತಂದೆ ಜನಾರ್ದನ್.
ಹಾಂ, ರಾಶಿ ನಕ್ಷತ್ರ ಜನಾರ್ದನ ಗುಪ್ತ ನಾಮಧೇಯಸ್ಯ ಯೇ ಸ ಇಷ್ಟೇ ಅಲ್ವಾ, ಮೂರೇ ಜನ ಅಲ್ವಾ?
ಯಾಕಮ್ಮ ಯಾಕಮ್ಮ ಅಲ್ಲಿ ತಗೋ.
ಆ ತಾಯಿ
ತಾಯಿ ತಾಯಿ ಹೆಸರು ತಗೊಳ್ಳಿ.
ಅರುಣ,
ಅರುಣ ನಾಮ್ಯಾಹ ಮತ್ತೆ ಹಾಂ ಹೇಳಿ.
ಅವ್ರ ತಂದೆ ತಾಯಿ
ಶೋಭನ್.
ನಾಮಧೇಯಸ್ಯ ಮತ್ತೆ ಅಮ್ಮ ನಾಮ್ನ್ಯಾಹ ಎಲ್ಲ ಆಯ್ತಲ್ವಾ?
ಸಣ್ಣ.
ಹೇಳಿ. ಮಮ ಹೇಳ್ಬಿಡ್ಲ ಸಂಕಲ್ಪನ ಕೇಳಿ.
ಮಮ.
ಸಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮಸ್ಥೈರ್ಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲಸಿದ್ಧ್ಯರ್ಥಂ ಗೃಹೇ ಅಲಕ್ಷ್ಮೀ ನಿವಾರಣಪೂರ್ವಕ ಸ್ಥಿರಲಕ್ಷ್ಮ್ಯಾಃ ಸ್ಥೈರ್ಯತಾ ಸಿದ್ಧ್ಯರ್ಥಂ ಜನ್ಮ ನಕ್ಷತ್ರ ಜನ್ಮರಾಶಿವಶಾತ್ ನಾಮ ನಕ್ಷತ್ರ ನಾಮರಾಶಿವಶಾತ್ ಗೋಚರ ವೇದಾಷ್ಟಕ ವರ್ಗಜರೂಪಜಂಡಜ ದೇಹಜ ಬಲಾಬಲ ಭಾವೇಷು ಯೇ ಯೇ ಗ್ರಹಾಃ ಅರಿಷ್ಟಸ್ಥಾನಗತಾಃ ತೇಷಾಂ ಗ್ರಹಾಣಾಂ ಶುಭ ಏಕಾದಶ ಸ್ಥಾನ ಫಲಪ್ರಾಪ್ತ್ಯರ್ಥಂ ದುಸ್ಥಾನಸ್ಥಿತಗ್ರಹಾಣಾಂ ಸಕಾಶಾತ್ ಸುಸ್ಥಾನ ಫಲಪ್ರಾಪ್ತ್ಯರ್ಥಂ ಸುಸ್ಥಾನಸ್ಥಿತಗ್ರಹಾಣಾಂ ಸಕಾಶಾತ್ ಅತಿಶಯ ಶುಭ ಫಲಪ್ರಾಪ್ತ್ಯರ್ಥಂ ನಕ್ಷತ್ರ ದಶಾಮಾರ್ಗೆ ಕ್ರೂರ ಮಹರ್ದಶಾಯಾಂ ಕ್ರೂರಾಂತರಭುಕ್ತ್ಯ ಜನಿತ ಜನಿಷ್ಯಮಾನ ಸರ್ವಾರಿಷ್ಟ ನಿವಾರಣಾರ್ಥಂ ಸರ್ವಾಭೀಷ್ಟ ಸಿದ್ಧ್ಯರ್ಥಂ ಕರಿಷ್ಯಮಾಣ ಸಮಸ್ತ ಕಾರ್ಯೇಷು ನಿರ್ವಿಘ್ನತಾ ಪೂರ್ವಕ ಯಶೋ ವಿಜಯ ಪ್ರಾಪ್ತ್ಯರ್ಥಂ ಗೃಹೇ ನಿರಂತರ ಸುಖ ಶಾಂತಿ ಉತ್ತರೋತ್ತರಾದ್ಯಭಿವೃದ್ಧ್ಯರ್ಥಂ ಇಷ್ಟಕುಲಾರಾಧ್ಯ ದೇವತಾನಾಂ ಸಂಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ಸಮಸ್ತ ಗ್ರಹಚಾರ ದೋಷ ಪೀಡಾ ಪರಿಹಾರಾರ್ಥಂ ಕಾಯಿಕ ವಾಚಿಕ ಮಾನಸಿಕ ಸಮಸ್ತ ಕ್ಲೇಶ ನಿವೃತ್ತಿ ಪೂರ್ವಕ ಸುಖ ಶಾಂತಿ ಸಮೃದ್ಧ್ಯರ್ಥಂ ಇಹ ಜನ್ಮನಿ ಜನ್ಮ ಜನ್ಮಾಂತರೇ ಚ ಕೃತ ಸಮಸ್ತ ಪಾಪಕ್ಷಯಾರ್ಥಂ ಸಮಸ್ತ ಅರಿಷ್ಟ ನಿರಸನಾರ್ಥಂ ಸರ್ವಾಭೀಷ್ಟ ಸಿದ್ಧ್ಯರ್ಥಂ ತ್ರಯಸ್ತ್ರಿಂಶತ್ ಕೋಟಿ ದೇವತಾ ಸ್ವರೂಪಿ ಗೋದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಮಿಲಿತ ಉಪಚಾರ ದ್ರವ್ಯೈಃ ಗೋಪೂಜಾಖ್ಯಂ ಕರ್ಮ ಕರಿಷ್ಯೆ ಚ ಗೋಪೂಜಾಖ್ಯಂ ಕರ್ಮ ಕರಿಷ್ಯೆ. ಅತ್ರ ಆ ನೀವು ಈ ಕಡೆ ಬನ್ನಿ, ಅವ್ರು ನೀವು ಏ ಇದನ್ನ ತಗೊಂಡು ಬಾ.
ಬೇಡ.
ಓಂ ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಿಂ ಸೇದಸಾದನಂ ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದ್ಯಜಾಂಗುಲಂ. ಓಂ ಹಿರಣ್ಯವರ್ಣಾಮೃಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ. ಓಂ ಆಗಾಭೋ ಅಗ್ಮನೃತ ಭದ್ರಮಕುರನ್ ಸೀದಂತು ಗೋಷ್ಠೇರಣಯಂ ತಸ್ಮೈ ಪ್ರಜಾಪತಿ ಪುರರೂಪಾ ಇಹಸ್ಯು ಇಂದ್ರಾಯ ಪೂರ್ವೇ ಋಷಸೋ ದುಹಾನಾಃ. ಓಂ ಭೂರ್ಭುವಸ್ವರೋಂ ಸಶಕ್ತಿ ಸಾಂಗಸಾಯುಧ ಸಪಾಹದ ಪ್ರವಾಹ ಸರ್ವಾಲಂಕಾರ ಭೂಷಿತಾಯೈ ಗೋದೇವ್ಯೈ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ಆವಾಹನಾರ್ಥೆ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪಾದಾರವಿಂದಯೋಃ ಇದನ್ನು ತಗೊಂಡು ನಾಲ್ಕು ಕಾಲಿಗೆ ಒಂದೊಂದು ಚಮಚ ನೀರು ಹಾಕಿ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಗಂಗಾದಿ ಸರ್ವತೀರ್ಥೇಭ್ಯೋ ಮಯಾ ಪ್ರಾರ್ಥನೆಯಾರ್ಥಂ ತೋಯಮೇತತ್ ಸುಖಸ್ಪರ್ಶಂ ಪಾದ್ಯಾರ್ಥಂ ಪ್ರತಿಗೃಹ್ಯತಾಂ. ಪಾದ್ಯಂ ಸಮರ್ಪಯಾಮಿ. ಓಂ ಗಂಧಪುಷ್ಪಾಕ್ಷತೋಪೇತಂ ಫಲೇನ ಹೇಮಪಾತ್ರೆ ಸ್ಥಿತಂ ತೋಯಂ ಗ್ರಹಣಾರ್ಘ್ಯಂ ನಮೋಸ್ತುತೆ. ಭೂರ್ಭುವಸ್ವರೋಂ ಗೋದೇವ್ಯೈ ನಮಃ. ಅರ್ಘ್ಯಂ ಸಮರ್ಪಯಾಮಿ. ಅರ್ಘ್ಯಾಂತೆ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಕರಿಷ್ಯೆ. ಓಂ ಆಪೋಹಿಷ್ಟಾಮಯೋ ನೀರನ್ನ ತಾಸ್ಕೊಂಡು ಪ್ರೋಕ್ಷಣೆ. ಓಂ ಆಪೋಹಿಸ್ತಾಮಯೋ ಭೋಸ್ಥಾನ ಊರ್ಜೇದ ಸಾಧನ ಮಹೇರಣ ಯಚಕ್ಷಸೆ ಯೋಗ ಶಿವತಮೋರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತ್ರಃ ತಸ್ಮಾತ್ ರಂಗಮಾಮ ಭೂಯಸ್ಯ ಕ್ಷಯಾಯ ಜಿನ್ವಥ ಆಪೋ ಜನಯಥಾಚನಃ. ಓಂ ಭೂರ್ಭುವಸ್ಸುವರೋಂ ದೇವಸ್ಯ ತ್ವಾ ಸವಿತುರ್ಪದವೇ ಅಶ್ವಿನೋ ಬಾಹುಭ್ಯಾಂ ಪೂಷ್ಣೋತ್ತಾಭ್ಯಾಂ ಸರಸ್ವತ್ಯೈ ವಾಚೋ ಯಂತ್ರಯಂತ್ರೇಣಾಗ್ನೇ ಸ್ವಾ ಸಾಮ್ರಾಜ್ಯೇನಾಭಿಷಿಂಚಾಮಿ. ಇಂದ್ರಸ್ಯ ಬೃಹಸ್ಪತಯೇ ಸ್ವಾ ಸಾಮ್ರಾಜ್ಯೇನಾಭಿಷಿಂಚಾಮಿ. ಬಲಾಯ ಶ್ರೀಯೇ ಶತೇನಾದ್ಯಾಯ ಓಂ ಭೂರ್ಭುವಸ್ವಃ ಗೋದೇವ್ಯೈ ನಮಃ. ಅಭಿಷೇಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರಂ ಆಚಮನಂ ಸಮರ್ಪಯಾಮಿ. ವಸ್ತ್ರೋಪವಸ್ತ್ರಾರ್ಥೆ ಉಪವಸ್ತ್ರಾರ್ಥೆ ಆಭರಣಾರ್ಥೆ ಚ ಅಕ್ಷತಾನ್ ಸಮರ್ಪಯಾಮಿ. ಅಕ್ಷತಾನ್ ಸಮರ್ಪಯಾಮಿ. ವಿಲೇಪನಾರ್ಥೆ ಚಂದನಂ ಸಮರ್ಪಯಾಮಿ. ಇದು ನೀರು ಕೈಯಲ್ಲಿ ಅರಿಶಿನ ಕುಂಕುಮ ಬಾಲ ಹಣೆಗೆ ಅರಿಶಿನ ಕುಂಕುಮ ತಾಕಿಸಿ ಮೇಲಿಂದ ಹೀಗೆ ಹಾಕಿದ್ರು ನಡೀತದೆ. ಕೈಯಲ್ಲಿ ತೆಗೆದು ಅರಿಶಿನ ಕುಂಕುಮ ಇಬ್ಬರು ನೀವು ನೀವು ಸರಿ ಕಮ್ ಅರಿಶಿನ ಕುಂಕುಮ ಹಣೆಗೆ ಮುಖ ಮುಖ ಅಲ್ಲಿ. ಓಂ ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂಕರೇಷಿಣೀಂ ಈಶ್ವರೀಗುಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ. ಓಂ ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠ ಚಂದನಂ ಪ್ರತಿಗೃಹ್ಯತಾಂ.
सबसे बढ़िया जगह ये है ಇದ್ರ ಪಕ್ಕ ಈ ಇಡೀ ಎಲ್ಲ ಹಸುಗಳಿಂದ ಬೆಸ್ಟ್ ಹಸು.
ಭೂರ್ಭುವಸ್ವರೋಂ ಗೋದೇವ್ಯೈ ನಮಃ. ಹರಿದ್ರಾದಿ ಕುಂಕುಮಂ ಸಕಲ ಸೌಭಾಗ್ಯದ್ರವ್ಯಂ ಸಮರ್ಪಯಾಮಿ. ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ.
ಅಬ್ಸರ್ವ್ ಮಾಡಿ, ನಿಜವಾಗ್ಲೂ ಸರ್, ನಿಜವಾಗ್ಲೂ ಮೇಡಮ್, ನಂಬೋದಿಲ್ಲ.
ನಾನಾವಿಧ ಏ ಇಲ್ಲಿ ಬಾ, ಈ ಕಡೆ ಬಾ, ಗೌರಿ ಗೌರಿ ಇಲ್ಲಿ ಬಾ, ಈಗ ಬಾ ಅಮ್ಮ, ಬಾ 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 ಬಾ. ಏನ್ ಮಾಡೋದು? ಓಂ ದುರ್ಗಾಯೈ ನಮಃ. ಓಂ ಶಾಂತ್ಯೈ ನಮಃ. ಓಂ ಶಾಂಭವ್ಯೈ ನಮಃ. ಭೂತಧಾರಿಣ್ಯೈ ನಮಃ. ವ್ಯಗ್ರಪ್ರಿಯಂ ನಾರಾಯಣ ನಮಃ. ದುರ್ಗಾಂ ದೇವದೂತೆ ಮಹಾಲಕ್ಷ್ಮೀ ಮಹಾಮಾಯಾಯ ನಮಃ. ಯೋಗನಿದ್ರಾಯ ಯೋಗಾಯ ನಮಃ. ಸರ್ವಮಂಗಳ್ಯೈ ನಮಃ. ಸರ್ವಮಂಗಳಾಯೈ ನಮಃ. ಗೋದೇವ್ಯೈ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ನಮೋಸ್ತ್ವನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿಶಿರೋರ್ಬಾಹವೇ ಸಹಸ್ರನಾಮ್ನೆ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಿಣೇ ನಮಃ. ಸಕಲಾರಾಧನೈಃ ಸ್ವರ್ಚಿತಂ ಅಸ್ತು. ಸಾಕು ಸಾಕು ಕೊಡು, ಸಾಗಿದೆಯಲ್ವಾ? ಇಲ್ಲ, ಹಚ್ಚ ಹಚ್ಚ ಮತ್ತೊಂದು ಸಲ ಮತ್ತೊಂದು ಸಲ. ಇದು ನೈವೇದ್ಯದ ಹಣ್ಣಿಲ್ಲ ಬಾಳೆ. ಹಾಂ, ಸರಿ ಸರಿ, ಅದನ್ನು ಹಚ್ಕೊಂಡು ಅದನ್ನು ತಗೊಂಡು ಬಾ. ಹಣ್ಣು ಮತ್ತೆ ಗೋಗ್ರಾಸ ಎರಡು ತಗೊಂಡು ಬಾ.
ಇದ್ರ ಮಗು ಭಾಳ ಆಕ್ಟಿವ್, ಭಾಳ ಆಕ್ಟಿವ್. ಅದೇ
ಓಂ ನಮೋಸ್ತ್ವನಂತಾಯ ಸಹಸ್ರಮೂರ್ತೆ ಸಹಸ್ರಪಾದಾಕ್ಷಿಶಿರೋರ್ಬಾಹವೇ ಸಹಸ್ರನಾಮ್ನೇ ಪುರುಷ. ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು, ಬಾ ಈ ಕಡೆ ಬಾ. ಹಾ. ನಮೋಸ್ತ್ವನಂತಾಯ ಸಹಸ್ರಮೂರ್ತೆ ಸಹಸ್ರಪಾದಾಕ್ಷಿಶಿರೋರ್ಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಣೆ ನಮಃ. ಸಕಲಾರಾಧನೈಃ ಅರ್ಚಿತಂ ಅಸ್ತು. ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಧೂಪೋತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ.
उसको उधर उधर भी खिलाना बेचारे पार्सले नहीं।
ಧೂಪಮಾಘ್ರಾಪ ಧೂಪಮಾಘ್ರಾಪಯಾಮಿ.
ಸ್ಥಾಪಿ ಸ್ಥಾಪಿತ ದೀಪಂಚ ದರ್ಶಯಾಮಿ. ಧೂಪದೀಪಾನಂತರಂ ನೈವೇದ್ಯಂ ವ್ರತಂ ಧಾಯ. ತಗೊಂಡ್ ಬಾ, ಈ ಕಡೆ ಬಾ. ಅದ್ರ ಮೇಲೆ ಎರಡು ಬಾಳೆಹಣ್ಣು ಇಡು. ಇದ್ರ ಮೇಲೆ ಇದ್ರ ಮೇಲೆ ಎರಡು ಬಾಳೆಹಣ್ಣು ಇಡು, ಬಾಕಿ ಹಣ್ಣು ಗಿರೀಶ್
ಹ್ಞೂ
ಓಂ ಇದನ್ನ ಇಟ್ಕೊಳಪ್ಪ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಟ್ಕೊಳ್ಳಿ. ಓಂ ಭೂರ್ಭುವಸ್ವರೋ ಧೂಪದೀಪಾನಂತರಂ
ಇನ್ನೂ ತುಂಬ ಎಳೆದು ಅನ್ಸುತ್ತೆ.
ಚೆನ್ನಾಗಿ
ನೈವೇದ್ಯಾರ್ಥೆ ಪುರತಃ ಸ್ಥಾಪಿತ
ಆ ಕಡೆಗೆ ಮಾತ್ರ ಹೋಗ್ಬೇಡ, ಅದು ಭಯ ಬೀಳುತ್ತೆ.
ಪುರತಃ ಸ್ಥಾಪಿತ ರಂಭಾ ಪಕ್ವ ನೈವೇದ್ಯಂ ನಿವೇದಯಾಮಿ. ಅಮೃತೋ ವಿಸ್ತರಣಮಸಿ ಸ್ವಾಹ.
ಸಾಕ್ಬಿಡಿ, ಮಕ್ಕಳನ್ನು ತೋರಿಸ್ಬಿಡಿ.
ಓಂ ಪ್ರಾಣಾಯ ಸ್ವಾಹ. ಓಂ ಅಪಾನಾಯ ಸ್ವಾಹ. ಓಂ ವ್ಯಾನಾಯ ಓಂ ದಾನಾಯ ಓಂ ಸಮಾನಾಯ ಓಂ ಬ್ರಹ್ಮಣೇ ನಮಃ. ಅಂಗುಷ್ಟಮಾತ್ರ.
ಬನ್ನಿ ನೋಡಿ, ಹೇಳಿ, ಎಕ್ಸ್ಪ್ಲೇನ್ ಮಾಡಿ. ಅದು ಯಾವುದು ಸಂಗಮ ಅಂತ ಕರೀತಾರೆ? ಎರಡು ನದಿಗಳ ಮಿಲನ ಇದು. ಯಾವ್ಯಾವ ನದಿ?
ಕಾವೇರಿ ನದಿ ಮತ್ತೆ ಅರ್ಕಾವತಿ.
ಕಾವೇರಿ ಮತ್ತು
ಕಾವೇರಿ ಕಾವೇರಿ ನದಿ ಮತ್ತು ಅರ್ಕಾವತಿ ನದಿ, ಎರಡು ನದಿಗಳ ಸಂಗಮ ಇದು ಅರ್ಕಾವತಿ.
ವಿಡಿಯೋ ತೆಗಿತಾರೆ.
ಹಾಂ, ಅಲ್ವಾ ಅರಣ್ಯ ಅಧಿಕಾರಿಗಳು ವಿಡಿಯೋ ಮಾಡ್ಬೋದು.
ಕಾಣಂಗಿಲ್ವಾ?
ಅರ್ಕಾವತಿನೇ ಇದು.
ಹಾಂ ಹಾಂ
ಅಲ್ಲೇ ಅರ್ಕಾವತಿ ನದಿ. ಮೇಕೆದಾಟು ಹೋಗ್ಬೇಕಾದ್ರೆ ಇದನ್ನ ದಾಟ್ಕೊಂಡು ಆ ಕಡೆ ಹೋಗಿ ಅಲ್ಲಿ ಮುಂದೆ ಹೋಗ್ಬೇಕು. ಈ ನೀರು ಹಿಂಗ್ ಹೋಗಿ
ಈಗ ಅದು ಮುಂದೆ ಎಲ್ಲಿ ಕಳಿಸ್ಬೇಕಂತ ಇದ್ದಾರೆ? ಅರ್ ಅದು ಮೇಕೆದಾಟು
ಮೇಕೆದಾಟು ತಮಿಳ್ನಾಡು ಇದು ತಮಿಳ್ನಾಡದ್ದು ಯಾವುದೋ ಒಂದು, ಇಲ್ಲ ತಮಿಳ್ನಾಡು.
ಎಲ್ಲಿ ಹೋಗ್ತದೆ ನೀರು? ಉತ್ತರ ಕರ್ನಾಟಕ. ನೀವು ಹೋಗಿ ಸ್ವಲ್ಪ, ನಾನು ವಿಡಿಯೋ ಹಿಡ್ಕೊತೀನಿ, ಕೈಕಾಲು ತಕ್ಕೋರಿ ನೀವು.
ಆಮೇಲೆ ತಗೊಳೋಣ. ಇಲ್ಲ, ಏನಕ್ಕೆ ಏನು ಬೇಡ, ಪರವಾಗಿಲ್ಲ. ನಾ ಏನಿಲ್ಲ, ಇಲ್ಲ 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 ಇಲ್ಲ.
ಹೋಗಿ ಹೋಗಿ ನದಿಯಾಗ ಹೋಗಿ ಇಳಿರಿ, ಇಳಿದು ಮೈ ತಲೆ ಮೇಲೆ ಹಿಂಗೆ ನೀರು ಹಾಕೊಳ್ಳಿ. ಈ ಕಡೆ ನಮ್ಮ ಕಡೆ ತಿರುಗಿ, ನಮ್ಮ ಕಡೆ ಸ್ವಲ್ಪ ತಿರುಗಿ. ತಗೊಳ್ಳಿ, ಸ್ವಲ್ಪ ನಾನು ಸ್ವಲ್ಪ ನೀರು ಹಾಕ್ಕೊಂತೀನಿ. ಒಳಗೆ ಹೋಗೋಕ್ಕಾಗೋದಿಲ್ಲ.
ಹಿಂಗೆ ದಾಟ್ಕೊಂಡು ಅಲ್ಲಿ ಹೋಗೋದೆ ಮೇಕೆದಾಟು.
ಅಲ್ಲಿ ಬಸ್ ಇರುತ್ತೆ, ಬಸ್
ಬಸ್ ಇತ್ತ? ನಾವು ಇದ್ದಾಗ ಬಸ್ ಇರಲಿಲ್ಲ, ಏನಿಲ್ಲ.
ಬಸ್ ಇರುತ್ತೆ ಅಲ್ಲಿ. ಬಸ್ ಹತ್ಕೊಂಡು ಹೋಗೋದು, ಬಸ್ಸಲ್ಲಿ ಕರ್ಕೊಂಡು ಹೋಗೋದು.
ಮೋಸ್ಟ್ಲಿ ಇತ್ತು ಕರೆಕ್ಟ್. ಅದು ಹನ್ನೆರಡು ಜನಕ್ಕೆ ಹೋಗೋದು ಇಪ್ಪತ್ತು ನಿಮಿಷ ಆಗುತ್ತೆ. ಅದು ಎಷ್ಟು ಜನ ಇದೆ, ಒಂದೇ ಒಂದು ಬಸ್ ಇತ್ತು ಅವಾಗ.